ಅವಾಗ ಭಗತ್ ಸಿಂಗ್ ಕೇಳ್ದತ್ತೆ, ಅಲ್ಲ ತಾಯಿ, ನಿನ್ನಂತ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನ ಮಗ, ನನಗೆ ನೀನು ಧೈರ್ಯ ಕೊಡೋದು ಬಿಟ್ಟು ನೀ ಯಾಕೆ ಅಳಕತಿ, ನೀ ಯಾಕೆ ಕಣ್ಣೀರು ತರ ಸುರಿಸ್ತಿ ಅಂತ ಭಗತ್ ಸಿಂಗ್ ಕೇಳಿದ ತಾಯಿ. ತಾಯಿ ಹೇಳಿಲ್ಲತ್ತ, ಇಲ್ಲಪ್ಪ, ನಾನು ಕಣ್ಣೀರಿನಿಂದಲ್ಲ, ಈ ಕಣ್ಣೀರಿನಿಂದ ಸಂತೋಷದ ಕಣ್ಣೀರು.
ಸ್ವಲ್ಪ ಸೈಡ್ ಬಂದ್ರು ಸರ್.
ಸರ್.
ಸ್ವಲ್ಪ ಸೈಡ್, ಸ್ವಲ್ಪ.
ವಿಸರ್ಜನೆ ಕಾರ್ಯಕ್ರಮದಲ್ಲಿ ವಿದ್ಯುತ್ ಅವಘಡದಿಂದ ಏನು ನಮ್ಮ ಅವ ಹಿಂದೂ ಕಾರ್ಯಕರ್ತ ಏನು ನಿಧನ ಹೊಂದಿದ್ದು ಒಂದು ನಮಗೊಂದು ಭಾಳ ದುಃಖ ತರಿಸುವಂಥ ಸ ಅದೊಂದು ಸಂಗತಿ ಅಂತ ನಾನು ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೀನಿ. ಶಿವಾಜಿ ಏನು ಶುಭಮ್ ಏನು ಒಬ್ಬ ನಮ್ಮ ಪಕ್ಷದ ಕಾರ್ಯಕರ್ತನೂ ಹೌದು. ಈ ಒಂದು ಘಟನೆ ಒಂದು ಭಾಳ ಮನಸ್ಸಿಗೆ ನೋವಾಗಿದೆ. ನಾನು ಈಗ ನಾನು ವಿದ್ಯುತ್ ಆಮೇಲೆ ಎಸ್ಕಾಂ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ. ಈಗ ಸಾಲು ಸಾಲು ಹಬ್ಬಗಳು ಇರೋದ್ರಿಂದ ಎಲ್ಲೆಲ್ಲಿ ವಯರ್ಗಳು ಆಮೇಲೆ ಏನೇನು ಅದಾವೆ ಎಲ್ಲನೂ ಸ್ವಲ್ಪ ನೋಡ್ಕೊಂಡ್ಬಂದು ಅದು ಈ ಥರ ಆಗೋದು ಘಟನೆ ಮುಂದೆ ಆಗಬಾರ್ದು ಅನ್ನೋ ಒಂದು ಎಚ್ಚರಿಕೆಯನ್ನು ಜಿಲ್ಲಾಡಳಿತ ವಹಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ.
ಈಗ ವಿಜಯಪುರ ನಗರದಲ್ಲಿ ಮೊನ್ನೆ ನಡೆದಂಥ ಗಣೇಶೋತ್ಸವ ಫೆಸ್ಟಿವಲ್ದಲ್ಲಿ ಏಳನೇ ದಿನ ನಮ್ಮ ಗಣಪತಿಯ ಶಿವಾಜಿಪೇಟೆ ಡೊಬ್ಳೆಗಲ್ಲಿ ಗಣಪತಿಯ ಭವ್ಯ ಮೆರವಣಿಗೆಯೊಂದಿಗೆ ನಾವು ಶಿವಾಜಿ ಸರ್ಕಲ್ ಮುಖಾಂತರ ಗಾಂಧಿ ಸರ್ಕಲ್ ಹೊಂಟಿದ್ದೆವು. ಅಲ್ಲಿ ಆಕಸ್ಮಿಕವಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಡಿ ಜೆಗೆ ಅದು ಡಿ ಜೆ ಕೆಬ್ಬನ್ ಪೈಪ್ ಬಡಿತು. ನಮಗೆ ಅಗದಿ ನಮ್ಮ ಶುಭಂಗ್ ಸಂಕಪಾಳ್ ಅವರು ಆ ಸ್ಪಾಟಲ್ಲೇ ಮೃತಪಟ್ಟಿದ್ದರು. ಅತ್ಯಂತ ನಮಗೆ ನೋವಿನ ಸಂಗತಿ. ಅದೇ ರೀತಿಯಾಗಿ ನಾಲ್ಕು ಜನ ಇಂಜೋರ್ಡ್ ಆಗಿದ್ದರು. ಇವತ್ತು ನಾವೆಲ್ಲ ಸಮಾಜದವ್ರು ಕೂಡಿಸಿ ಎಲ್ಲರೂ ಬಂದಾರೆ. ನಮ್ಮ ಮರಾಠ ಸಮಾಜ ಅಷ್ಟೇ ಇಲ್ಲ, ಎಲ್ಲ ಸಮಾಜದವ್ರು ಕೂಡಿಸಿ ಎಲ್ಲ ಮಂಡಳಿದವರು, ಎಲ್ಲ ಮಂಡಳಿ ಪದಾಧಿಕಾರಿ ಕೂಡ ಇವತ್ತು ಬಂದಿದ್ದಾರೆ. ನಾವು ಶ್ರದ್ಧಾಂಜಲಿ ಇವತ್ತು ಸಲ್ಲಿಸಿದ್ದೀವಿ. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಮುನ್ನೆಚ್ಚರಿಕೆ ವಹಿಸಬೇಕು. ಹೆಸ್ಕಾಮ್ದವ್ರಿಗೆ ನಾವು ಅವ್ರಿಗೆ ನಾವು ವಿನಂತಿ ಮಾಡ್ತೇನೆ, ಈ ರೀತಿ ಈಗ ನಾವು ಬರುವಂಥ ದಸರಾ ಹಬ್ಬ ಬರ್ತೈತಿ, ಮತ್ತು ಮುಂದೆ ನಂದಿಕೋಲ ಬ ಬರ್ತೈತಿ, ಎಲ್ಲ ಅವೆಲ್ಲ ಸರಿ ಕೇಬಲ್ ವೈರ್ ಅಳವಡಿಸ್ಬೇಕು, ಅಂಡರ್ಗ್ರೌಂಡ್ ಅತಿ ಶೀಘ್ರ ಅಳವಡಿಸ್ಬೇಕು ಅಳವಡಿಸ್ಬೇಕು. ಅದೇ ರೀತಿಯಾಗಿ ಅವ್ರ ಕುಟುಂಬಕ್ಕೆ ಭಗವಂತ ಶಕ್ತಿ ನೀಡಲಿ. ಬರುವಂಥ ದಿನಗಳಲ್ಲಿ ಈಗಾಗಲೇ ನಮ್ಮ ವಿಜಯಪುರ ನಗರ ಶಾಸಕರು ಬಂದೋಗಿದ್ದಾರೆ, ಹಾಗೂ ನಮ್ಮ ಪಕ್ಷ ಜಿಲ್ಲಾಧ್ಯಕ್ಷರು ಕೂಡ ಮನೆಯಲ್ಲಿ ಭೇಟಿಯಾಗಿದ್ದಾರೆ. ಶಾಸಕರು ಕೂಡ ಅವರ ಸಿದ್ಧಶ್ರೀ ಬ್ಯಾಂಕ್ನಲ್ಲಿ ಆಕೆಗೆ ಒಂದು ನೌಕರಿ ಕೊಡುವ ಭರವಸೆ ನೀಡಿ ಹೋಗಿದ್ದಾರೆ. ವ್ಯವಸ್ಥಾಪಕ ನೌಕರಿ ನೀಡಿ ಭರವಸೆ ನೀಡಿ ಹೋಗಿದ್ದಾರೆ. ಮಾಜಿ ಸಚಿವರಾದ ಶ್ರೀ ಅಪ್ಪಾಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಕೂಡ ಬಂದಿದ್ದರು. ಅವರು ಕೂಡ ಅವರ ಮಹಾಮಂಡಳ ವತಿಯಿಂದ ಕೂಡ ನಾವು ನೆರವು ನೀಡೋದಕ್ಕೆ ಭರವಸೆ ನೀಡಿದ್ದಾರೆ. ಎಲ್ಲರೂ ಈ ಇದ್ರಾಗ ಯಾವ ಪಕ್ಷ ಭೇದ ಏನು ಸಂಬಂಧ ಇಲ್ಲ, ಎಲ್ಲರೂ ಕೂಡ ಎಲ್ಲ ಸಮಾಜದವ್ರು ಬಂದಾರೆ. ಯಾಕಂದ್ರೆ ಒಂದು ಉತ್ಸವ ಮಾಡ್ಬೇಕಂದ್ರೆ ಗಣಪತಿ ಹಬ್ಬ ಅಂದ್ರೆ ಎಲ್ಲ ಧಾರ್ಮಿಕ ಎಲ್ಲರೂ ಅಲ್ಲೇ ಉತ್ಸವ ಮಾಡಿದ್ರೆ ಒಂದು ದೊಡ್ಡ ಹಬ್ಬ. ಇಡೀ ದೇಶದಲ್ಲಿ ದೊಡ್ಡ ಉತ್ಸವ ಉತ್ಸವ ಮಾಡೋದು ಗಣಪತಿ ಹಬ್ಬ ಉತ್ಸವ ಒಂದೇ. ಭಗವಂತ ತಾವೆಲ್ಲರೂ ಕೂಡ ಬಂದಿದ್ದೀರಿ, ಅವ್ರ ಆತ್ಮಕ್ಕೆ ಅವ್ರ ಕುಟುಂಬಕ್ಕೆ ಶಕ್ತಿ ನೀಡಲಿ. ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಬರುವಂಥ ದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಎಚ್ಚರದಿಂದ ಇರಬೇಕು. ಯಾಕಂದ್ರೆ ಸೌಂಡ್ ಸಿಸ್ಟಮ್ ಭಾಳ ಹೈಟ್ ಕಟ್ಟಬಾರ್ದು, ನಾವೆಲ್ಲ ಜಾಗೃತ ಇರಬೇಕು. ಎರಡು ಮಾತು ಮುಗಿಸ್ತೇನೆ. ಜೈ ಜಯ ಕರ್ನಾಟಕ.
ಮೊನ್ನೆ ಏನು ಗಣೇಶ ಚತುರ್ಥಿ ಸಂದರ್ಭದಲ್ಲಿ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಏ ನಮ್ಮ ನಮ್ಮ ಶಿವಾಜಿಪೇಟೆ ಡೊಬ್ಲೆಗಲ್ಲಿನ ನಮ್ಮ ಆತ್ಮೀಯ ಸಹೋದರ ತಂದಕ್ಕೂ ಶುಭಂ ಏನು ಒಂದು ಒಂದು ವಿದ್ಯುತ್ ಅವಘಡದಿಂದ ಮೃತಪಟ್ಟಿದ್ದು ನಮಗೆಲ್ಲ ಬಹಳ ದುಃಖವಾಗೈತಿ. ಯಾಕಂದ್ರೆ ಭಾಳ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ವಿಧಿ ಆಟ, ಯಾಕಂದ್ರೆ ಭಾಳ ಸಣ್ಣ ವಯಸ್ಸಿನಾಗ ಒಂದು ಕುಟುಂಬ ಬೆಳಕು ಭಾಳ ಆಗಬೇಕಾಗಿತ್ತು ಶುಭಮ್ಮ. ಆದ್ರೆ ಏನು ಒಂದು ವಿದ್ಯುತ್ ಅವಘಡದಿಂದ ನಮ್ಮ ಶುಭಮ್ ಮೃತಪಟ್ಟಿದ್ದು ಭಾಳ ದುಃಖದ ವಿಚಾರ ಐತಿ. ಅದಕ್ಕೆ ಈ ಸಂದರ್ಭದಲ್ಲಿ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ದುಃಖವನ್ನು ಭರಿಸುವ ಶಕ್ತಿ ದೇವರು ಅವ್ರ ಕುಟುಂಬಕ್ಕೆ ನೀಡಲಿ. ಅವ್ರ ಕುಟುಂಬದ ದುಃಖದೊಳಗೆ ನಾವೆಲ್ಲರೂ ಕೂಡ ವಿಜಯಪುರ ಜನತೆ ಇವತ್ತು ಅವ್ರ ಜೊತೆ ನಾವು ಅದೇವನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಇಚ್ಛೆ ಬಯಸ್ತೇನೆ.
ಮೊನ್ನೆ ಏನು ಗಣೇಶ ಚತುರ್ಥಿ ಹಬ್ಬದ ಸಮಯದಲ್ಲಿ ಆಕಸ್ಮಿಕ ದುರ್ಘಟನೆಯಾಗಿ ಶುಭಮ್ ಎನ್ನುವ ಯುವಕ ಸಾವನ್ನಪ್ಪಿದ್ದಾನೆ. ಈ ಸಂದರ್ಭದಲ್ಲಿ ನಾವೆಲ್ಲ ಬ ವಿಜಯಪುರ ಜನತೆ ಮತ್ತು ಮಹಾನಗರ ಪಾಲಿಕೆ ಸದಸ್ಯರು ಸೇರಿಕೊಂಡು ಶ್ರದ್ಧಾಂಜಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಅವ್ರ ಕುಟುಂಬಕ್ಕೆ ಆ ಭಗವಂತ ದುಃಖ ಭರಿಸುವ ಶಕ್ತಿ ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಜೊತೆ ಜೊತೆಯಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ನಮ್ಮ ಈ ಹಿಂದೂ ಹಬ್ಬ ಹರಿದಿನ ಬಂದಾಗ ಕೆಲವೊಂದು ಕೆ ಇ ಬಿ ಎಸ್ಕಾಮ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲೆಲ್ಲಿ ವಯರ್ ತಡ್ತಾವ, ಏನೇನು ಸಮಸ್ಯೆ ಆಗ್ತಾವ, ಮೊದಲೇ ಕೂಲಂಕುಷವಾಗಿ ಬಂದುಬಿಟ್ಟು ಸ್ಥಳ ಪರಿಶೀಲನೆ ಮಾಡಿ ವರದಿ ಕೊಟ್ಟ ಮೇಲೆ ಈ ರೀತಿ ಕಾರ್ಯಕ್ರಮ ಮಾಡೋಕೆ ಅನುವು ಮಾಡಿಕೊಡ್ರಿ ಒಂದು. ಎರಡನೇದು, ಮಾನ್ಯ ಶಾಸಕರು ವಿಜಯಪುರ ನಗರ ಶಾಸಕರಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಸಹಿತ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಸಾಂತ್ವನ ಹೇಳಿ ಅವ್ರ ಕುಟುಂಬಕ್ಕೆ ಆಧಾರ ಆಗಲಿಕ್ಕೆ ಅವ್ರ ಸಹೋದರಿಗೆ ಸಿದ್ಧಶ್ರೀ ಸೌಹಾರ್ದ ಬ್ಯಾಂಕಿನಲ್ಲಿ ಒಂದು ಉದ್ಯೋಗ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಹೇಳ್ತೀವಿ. ಮುಂದೆ ಸರ್ಕಾರಿ ನೌಕರಿ ಏನಾದ್ರು ಅವಕಾಶ ಇದ್ದರೆ ನಾವು ಸಹಿತ ಎಲ್ಲರೂ ಆಗ್ರಹ ಮಾಡ್ತೀವಿ, ಸರ್ಕಾರಿ ನೌಕರಿ ಅವ್ರ ಕುಟುಂಬಕ್ಕೆ ಕೊಟ್ಟರೆ ಇನ್ನಷ್ಟು ಒಳ್ಳೇದಾಗ್ತದೆ ಅಂತ ಸಂದರ್ಭ ಹೇಳ್ತೀವಿ.